ನಮಸ್ತೆ ಎಲ್ರಿಗೂ, ನಾನು ಮಧುರ. ಗಾರ್ಡನಿಂಗ್ ಕೆಲಸ ಈಗಷ್ಟೇ ಮಾಡ್ತಾ ಇದ್ದೇನೆ ಅನ್ನೋದನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನಲ್ವ, ಅದೇ ಕೆಲವು ಕೆಲಸಗಳನ್ನು ಈ ವಿಡಿಯೋದಲ್ಲಿ ನೀವು ನೋಡಬಹುದು. ಮೊದಲಿಗೆ ಕೆಲವು ಪ್ರೊಪಗೇಟ್ ಮಾಡಿ, ಅಂದರೆ ಕಟ್ಟಿಂಗಿಂದ ಮಾಡಿದಂತಹ ಹೊಸ ಗಿಡಗಳು, ಮಳೆಗಾಲ ಪ್ರಾರಂಭದಲ್ಲಿ ನೆಟ್ಟಂತಹ ಕಟ್ಟಿಂಗ್ಗಳು ಈಗ ಚೆನ್ನಾಗಿ ಗಿಡವಾಗಿ ಬೆಳೆದಿದೆ. ಇದೊಂದು ಗುಲಾಬಿ ಗಿಡ, ಮೊಗ್ಗು ಕೂಡ ಬರ್ತಾ ಇದೆ. ಸ್ವಲ್ಪ ತಡ ಆಯಿತು, ಆದರೆ ಗುಲಾಬಿ ಗಿಡಗಳನ್ನು ತುಂಬ ಬೇಗ ನಾವು ನೆಟ್ಟ ತಕ್ಷಣ ರೀಪಾಟಿಂಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಸತ್ತೋಗುವ ಚಾನ್ಸಸ್ ಇದೆ. ಆದ ಕಾರಣ ಸ್ವಲ್ಪ ಲೇಟಾಗಿ ಗುಲಾಬಿ ಗಿಡವನ್ನು ನಾನು ರೀಪಾಟ್ ಮಾಡ್ತೇನೆ. ಈಗ ಸ್ವಲ್ಪ ಗೆಲ್ಲುಗಳೆಲ್ಲ ಸತ್ತೋದ ರೀತಿಯಾಗಿದೆ, 2-3 ಬ್ರಾಂಚಸ್, ಅದನ್ನೆಲ್ಲ ನಾನು ಕಟ್ ಮಾಡಿ ತೆಗಿತೇನೆ. ಈ ರೀತಿಯಾಗಿ ಕಟಿಂಗ್ ಮಾಡಿ ನಾವು ಹಳೆಯ ಭಾಗಗಳನ್ನು ತೆಗೆದ ನಂತರ ದೊಡ್ಡ ಗ್ರೋ ಬ್ಯಾಗಲ್ಲಿ ಅಥವಾ ಪಾಟಲ್ಲಿ ನೆಟ್ಕೊಂಡ್ರೆ ಆ ಗಿಡ ತುಂಬ ಚೆನ್ನಾಗಿ ಬರ್ತದೆ. ಸತ್ತಂಥದ್ದು ಅಥವಾ ಬಾಡಿ ಹೋದದ್ದು ಅಂಥದ್ದೆಲ್ಲ ಗೆಲ್ಲನ್ನು ನಾವು ಕಟ್ ಮಾಡಿ ತೆಗಿಬೇಕು. ಮೀಡಿಯಮ್ ಸೈಜ್ನ ಗ್ರೋ ಬ್ಯಾಗ್ ನಾನು ತಗೊಂಡಿದ್ದೇನೆ. ಅದರಲ್ಲಿ ಅರ್ಧ ಭಾಗದಷ್ಟು ಮಣ್ಣನ್ನು ತುಂಬಿಸಿಕೊಂಡು ನಂತರ ಈ ನಾವೇನು ಕಟ್ಟಿಂಗನ್ನು ಸಣ್ಣ ಗ್ರೋ ಬ್ಯಾಗಲ್ಲಿ ನೆಟ್ಟಿರ್ತೇವಲ್ವ, ಅದನ್ನೆಲ್ಲ ಕಟ್ ಮಾಡಿ ತೆಗೆದು ಬೇರಿಗೆ ಪೆಟ್ಟಾಗದ ರೀತಿಯೇ ನಾವು ತೆಗಿಬೇಕು. ಗ್ರೋ ಬ್ಯಾಗಿನಿಂದ ತೆಗೆಯುವಾಗ ನಾವೇನಾದರೂ ಬೇರುಗಳಿಗೆ ಪೆಟ್ಟು ಮಾಡಿದರೆ ನೆಟ್ಟ ನಂತರ ಗಿಡ ಸತ್ತೋಗ್ಬೋದು. ಈ ಗ್ರೋ ಬ್ಯಾಗ್ನ ಕೆಳಗಡೆ ನೀವು ನೋಡ್ಬೋದು, ಸಣ್ಣ ಸಣ್ಣ ಹೊಸ ಬೇರುಗಳು ಕೂಡ ಕಾಣ್ತದೆ. ಇದನ್ನು ನಾನು ನೇರವಾಗಿ ಇಟ್ಕೊಳ್ತಾ ಇದ್ದೇನೆ, ಗಿಡ ನೇರವಾಗಿ ಇರಬೇಕು ಅನ್ನುವಂತಹ ದೃಷ್ಟಿಯಿಂದ. ನಂತರ ಇದಕ್ಕೆ ಸುಡುಮಣ್ಣು ಮತ್ತು ಕಾಂಪೋಸ್ಟ್ ಮಿಶ್ರಣ ನಾನು ಮಾಡಿಕೊಂಡದ್ದು. ಕಾಂಪೋಸ್ಟ್ ಸ್ವಲ್ಪವೇ ಹಾಕಿದ್ದೇನೆ ನಾನು. ನಂತರ ಸಗಣಿ ನೀರು ಅಥವಾ ಗೊಬ್ಬರವನ್ನು ಆಗಾಗ ಬಳಸ್ತಾ ಇರ್ತೇನೆ, ಆದ ಕಾರಣ. ಈ ಒಂದು ಗುಲಾಬಿ ಗಿಡ ನೆಟ್ಕೊಂಡಾಗಿದೆ, ನರ್ಸರಿ ಇದ್ದಲ್ಲ, ಕಟಿಂಗಿಂದ ಮಾಡಿಕೊಂಡದ್ದು. ನೆಕ್ಸ್ಟ್ ನಾನು ರಿಪೋರ್ಟ್ ಮಾಡುವಂಥದ್ದು ನೀವಿಲ್ಲಿ ನೋಡ್ತಾ ಇರುವಂಥ ಮೆಲಸ್ಟೋಮಾ. ನನ್ನ ಇಷ್ಟದ ಗಿಡಗಳಲ್ಲಿ ಮೆಲಸ್ಟೋಮಾ ಕೂಡ ಒಂದು, ಒಂದೇ ವೆರೈಟಿ ನನ್ನಲ್ಲಿರೋದು. ಬೇರೆ ಗಿಡಗಳನ್ನು ತಗೊಳ್ಳುವಂತಹ ಪ್ಲ್ಯಾನ್ ಇದ್ದರೂ ಕೂಡ ಇರುವ ಗಿಡವನ್ನು ನಾವು ಆಗಾಗ ಹೊಸ ಗಿಡ ಮಾಡ್ತಾ ಇಲ್ಲದಿದ್ದರೆ ಈ ಗಿಡ ನಮ್ಮಲ್ಲಿ ಯಾಕೋ ಬೇಗ ಸತ್ತೋಗ್ತಾ ಇದೆ. ದೊಡ್ಡ ಗಿಡ ಒಂದಿದೆ, ಆದರೆ ಅದರ ಗೆಲ್ಲುಗಳೆಲ್ಲ ಬೆಳೆದ ರೀತಿ ಸ್ವಲ್ಪ ಸ್ವಲ್ಪ ಬೇಗನೆ ಸತ್ತೋಗುವಂಥದ್ದು ನಾನು ಗಮನಿಸಿದ ನಂತರ ಅದರ ಕಟ್ಟಿಂಗನ್ನು ಮಳೆಗಾಲ ಪ್ರಾರಂಭದಲ್ಲಿ ಹಾಕ್ಕೊಂಡಿದ್ದೆ. ಆ ವಿಡಿಯೋ ಕೂಡ ನಾನು ಶೇರ್ ಮಾಡಿದ್ದೇನೆ. ಈ ರೀತಿಯಾದಂತಹ ದೊಡ್ಡ ಬಕೆಟ್ ತಗೊಂಡು ಅದಕ್ಕೆ ಕೆಳಗಡೆ ಹೋಲ್ಸ್ ಇದೆ, ನೀರು ಯಾವುದೇ ಕಾರಣಕ್ಕೂ ನಿಲ್ಲುವ ರೀತಿ ಇರಬಾರ್ದು. ಅದಕ್ಕೆ ಬೇಕಾಗಿ ಕೆಳಗಡೆ ತೆಂಗಿನ ನಾರನ್ನು ಹಾಕ್ಕೊಳ್ತಾ ಇದ್ದೇನೆ. ತೆಳುವಾದ ಪದರವಾಗಿ ಹಾಕ್ಕೊಂಡ್ರೆ ಸಾಕಾಗ್ತದೆ. ತೆಂಗಿನ ನಾರು ಹಾಕ್ಕೊಂಡ್ರೆ ನೀಟಾಗಿ ನೀರು ಡ್ರೈನ್ ಆಗಲಿಕ್ಕೆ ಹೆಲ್ಪ್ ಆಗ್ತದೆ. ಮಣ್ಣು ಸ್ವಲ್ಪ ಒದ್ದೆ ಇದೆ, ಸುಡುಮಣ್ಣಿನ ಮಿಶ್ರಣವನ್ನೇ ನಾನಿಲ್ಲಿ ಬಳಸಿದ್ದೇನೆ. ಕೇರ್ಫುಲ್ಲಾಗಿ ಪಾಟಿಂದ ತೆಗಿಬೇಕು, ಯಾವುದೇ ಬೇರುಗಳಿಗೆ ಹಾನಿ ಮಾಡದ ರೀತಿ. ಯಾಕಂದರೆ ಸ್ವಲ್ಪ ಬೇರುಗಳು ಬಂದು ಚೆನ್ನಾಗಿ ಬೆಳೆದಂತಹ ಗಿಡ ಇದು. ಬೇರುಗಳನ್ನು ಕೂಡ ನೀವು ಬುಡದಲ್ಲಿ ನೋಡ್ತಾ ಇದ್ದೀರಿ. ಈಗ ರೀಪಾಟ್ ಮಾಡಿ ಅದನ್ನು ಮಣ್ಣಿನಿಂದ ಮುಕ್ಕಾಲು ಭಾಗದಷ್ಟು ತುಂಬಿಸ್ಕೊಂಡಿದ್ದೇನೆ. ಇದಕ್ಕೆಲ್ಲ ನಾನು ಹಟ್ಟಿ ಗೊಬ್ಬರವನ್ನು ಬಳಸ್ತೇನೆ. ನಾವಿಲ್ಲಿ ಅಡಿಕೆ ಬೆಳೆಯುವ ಕಾರಣ ಅಡಿಕೆ ಸಿಪ್ಪೆಯನ್ನೇ ದನದ ಕೆಳಗಡೆ ಹಾಕಿರೋದ್ರಿಂದ ಗೊಬ್ಬರ ನಮಗೆ ಅಡಿಕೆ ಸಿಪ್ಪೆಯ ಮಿಶ್ರಣದೊಂದಿಗೆ ಸಿಗುವಂಥದ್ದು.
ಅಡಿಕೆ ಸಿಪ್ಪೆ ಪೂರ್ತಿಯಾಗಿ ಡಿಕಂಪೋಸ್ ಆಗಿರುವುದಿಲ್ಲ, ಹಾಗೇ ಇರ್ತದೆ. ಆದರೆ ಗಿಡಕ್ಕೆ ಏನು ಸಮಸ್ಯೆ ಆಗೋದಿಲ್ಲ, ಯಾಕಂದರೆ ಇದು ಫ್ರೆಶ್ ಗೊಬ್ಬರ, ತುಂಬ ಇಟ್ಕೊಳ್ಳೋದಿಲ್ಲ ಗೊಬ್ಬರ. ನಾನು ಸ್ವಲ್ಪ ಸ್ವಲ್ಪ ಇಟ್ಕೊಂಡ್ರೆ ಸಾಕಾಗ್ತದೆ. ಕೆಲವೊಂದು ದಾಸವಾಳ ಗಿಡಗಳು ನಾನು ಮಳೆಗಾಲದಲ್ಲಿ ನೆಟ್ಟು ಈಗ ಚೆನ್ನಾಗಿ ಬರ್ತಾ ಇರುವಂಥದ್ದು. ಹಾಗೆಯೇ ಚೆಂಡು ಹೂವಿನ ಗಿಡ ಇರ್ಬೋದು. ಈ ರೀತಿಯ ಎಲ್ಲ ಗಿಡಗಳಿಗೆ ಮೇಲ್ಗಡೆಯಿಂದ ಹೀಗೆ ಗೊಬ್ಬರವನ್ನು ಹಾಕ್ಕೊಳ್ತಾ ಇದ್ದೇನೆ ತೆಳುವಾದ ಲೇಯರ್ನಲ್ಲಿ. ಇದರಲ್ಲಿ ಅಡಿಕೆ ಸಿಪ್ಪೆ ಇರೋದ್ರಿಂದ ಮೇಲ್ಗಡೆಯಲ್ಲಿ ನೀರು ನಿಲ್ಲಲಿಕ್ಕೆ ಕೂಡ ಬೇಸಿಗೆಗಾಲದಲ್ಲಿ ಇದು ಸಹಾಯ ಮಾಡ್ತದೆ. ಬೇರೆ ಬೇರೆ ಗಿಡಗಳಿಗೆ ಗೊಬ್ಬರವನ್ನು ಹೀಗೆ ಮೇಲೆ ಹಾಕಿ ನೀರು ಹಾಕಿದ ತಕ್ಷಣ ತುಂಬ ಚೆನ್ನಾಗಿ ಬರ್ತದೆ. ಇದು ಇನ್ನೊಂದು ದಾಸವಾಳ ಗಿಡ, ಪಾಟ್ನಲ್ಲೇ ಇರುವಂಥದ್ದು. ಹಾಗೆ ಈಗಷ್ಟೇ ನೆಟ್ಕೊಂಡಂತಹ ಗುಲಾಬಿ ಗಿಡ ಕೂಡ ಇದೆ ನೋಡಿ. ಬೇರುಗಳಿಗೆ ಪೆಟ್ಟಾಗದ ರೀತಿ ನಾನು ನೆಟ್ಕೊಂಡಂತಹ ಮೆಲಸ್ಟೋಮಕ್ಕೂ ಗೊಬ್ಬರ ಇಡ್ತೇನೆ. ಹೆಚ್ಚಾದ ಮಳೆಯೆಲ್ಲ ಮುಗ್ದ ಕಾರಣ ಈಗ ಇರುವಂತಹ ಎಲ್ಲ ಗುಲಾಬಿ ಗಿಡಗಳನ್ನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ ಟ್ರಿಮ್ಮಿಂಗ್ ಮಾಡೋದಷ್ಟೇ, ಪ್ರೂನಿಂಗ್ ಅಂತ ಕೂಡ ಹೇಳ್ತೇವೆ. ಇದು ಹಳದಿ ಕಲರ್ನ ಗುಲಾಬಿ, ಇದರಲ್ಲಿ ಈಗ ಹೂವಾಗಿ ಮುಗ್ದಿದೆ. ಅದರ ಬುಡದಲ್ಲಿ ನೀವು ನೋಡ್ಬೋದು ಕೆಲವು ಸತ್ತಂತಹ ಬ್ರಾಂಚಸ್ ಇದೆ, ಹಾಗೆ ಕೆಲವು ಬ್ರಾಂಚಸ್ನ ಒಂದೊಂದು ಸೈಡ್ ಕೂಡ ಸತ್ತೋಗಿದೆ. ಇದನ್ನೆಲ್ಲ ನಾವು ಕಟ್ ಮಾಡಿ ತೆಗೆದು ಬುಡದಲ್ಲಿ ಯಾವುದಾದ್ರೂ ಕಳೆ ಗಿಡಗಳು ಬಂದಿದ್ದರೆ ಅದನ್ನು ಕೂಡ ಕೇರ್ಫುಲ್ಲಾಗಿ ತಗೊಳ್ಬೇಕು. ಯಾಕಂದರೆ ಕಳೆ ಗಿಡಗಳನ್ನು ತೆಗೆಯುವಾಗ ನಮಗೆ ಇದರಲ್ಲಿರುವಂತಹ ಮುಳ್ಳುಗಳು ಬೇಗನೆ ಚುಚ್ಚಿ ಹೋಗಿಬಿಡ್ತದೆ. ಇದೊಂದು ಕಳೆ ಗಿಡ ನೋಡಿ, ನೀವು ನೋಡ್ತಾ ಇದ್ದೀರಿ. ಇದನ್ನು ಕೆಲವರು ಏನು ಚಟ್ನಿ ಮಾಡೋದಕ್ಕೂ ಉಪಯೋಗಿಸ್ತೇವೆ ಅಂತ ಅವತ್ತು ಕಮೆಂಟ್ ಮಾಡಿದರು. ಇಂಥದ್ದು ತುಂಬ ಬೆಳೀತಾ ಇರ್ತದೆ ಮಳೆಗಾಲದಲ್ಲಿ. ಅದನ್ನು ಕೇರ್ಫುಲ್ಲಾಗಿ ತೆಗೆಯದೇ ಇದ್ದರೆ ಗಿಡ ಚೆನ್ನಾಗಿ ಬರುವುದಿಲ್ಲ ನಾವು ನೆಟ್ಟದ್ದು. ಹಾಗೆ ನಮ್ಮ ಕೈಗಳಿಗೆ ನೋಡಿ ತೆಗೆಯುವಾಗ ಮುಳ್ಳು ಚುಚ್ಚಿಕೊಳ್ಳುವ ಸಾಧ್ಯತೆ ತುಂಬ ಇದೆ. ಮುಳ್ಳು ಚುಚ್ಚಿದ್ರೆ 4-5 ದಿನ ನೋವು ತಿನ್ನಲೇಬೇಕಾಗ್ತದೆ. ಆದ್ದರಿಂದ ಗುಲಾಬಿ ಗಿಡ ಬೆಳೆಸೋದಿದ್ರೆ ಮುಳ್ಳು ಚುಚ್ಚಿಸ್ಕೊಂಡು ನಾವು ನೋವು ತಿನ್ನಲಿಕ್ಕೂ ಕೂಡ ರೆಡಿ ಇರಬೇಕು ಅಂತಲೇ ಹೇಳ್ಬೋದು. ಯಾಕಂದರೆ ಅದನ್ನು ಕಟಿಂಗ್ ಮಾಡುವಾಗ ಅಥವಾ ಈ ರೀತಿಯ ಕಳೆ ತೆಗೆಯುವಾಗ, ಗೊಬ್ಬರ ಹಾಕುವಾಗ ಎಲ್ಲವೂ ಕೂಡ ನಮ್ಮ ಕೈಗೆ ಒಂದಲ್ಲ ಎರಡು ಮುಳ್ಳು ಚುಚ್ಚಿಕೊಂಡೇ ಚುಚ್ಚಿಕೊಳ್ತದೆ. ಗಿಡವನ್ನು ಆಲ್ಮೋಸ್ಟ್ ಟ್ರಿಮ್ ಮಾಡಿ ಆಯಿತು. ಇನ್ನು ಮೇಲ್ಗಡೆ ಸ್ವಲ್ಪ ಹೂವಾಗಿ ಉಳಿದಂತಹ ಬ್ರಾಂಚಸ್ ಉದ್ದುದ್ದ ಇರುವುದನ್ನು ನಾನು ಕಟ್ ಮಾಡ್ಕೊಳ್ತೇನೆ. ಹೀಗೆ ನಮಗೆ ಕಟ್ ಮಾಡುವಾಗ ಸಿಕ್ಕಿದಂತಹ ಕಟ್ಟಿಂಗನ್ನು ನಾವು ಮಣ್ಣಲ್ಲಿ ಹಾಕಿ ನೆಟ್ಕೊಂಡು ಅದರಿಂದ ಕೂಡ ಹೊಸ ಗಿಡವನ್ನು ಮಾಡ್ಕೊಳ್ಬೋದು. ಸ್ವಲ್ಪ ಉದ್ದ ಕಟ್ಟಿಂಗ್ ಸಿಕ್ಕಿದರೆ ನಾನು ಹಾಗೆ ಕೂಡ ಮಾಡ್ತೇನೆ. ಈ ವಾರದ ಸೋಮವಾರ ಸಂಜೆಯ ಕೆಲಸ ಈಗಷ್ಟೇ ಗಾರ್ಡನ್ನಲ್ಲಿ ಮುಗಿಸಿದ್ದೇನೆ. ಇನ್ನಷ್ಟು ಕೆಲಸ ಬಾಕಿ ಇದೆ. ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮ್ಮ ಜೊತೆ ಹಂತ ಹಂತವಾಗಿ ಅದನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. Thank you.